ಈ ಬಾರಿ ಮಾವಿನ ಬೆಳೆ ಕೊಂಚ ಕಡಿಮೆಯಾಗಿದ್ದು, ಅದೇ ರೀತಿ ಬೆಲೆ ಕೂಡ ಗಗನಕ್ಕೇರಿದೆ. ಕುಮಟಾದಲ್ಲಿ ಮಾವಿನ ಹಣ್ಣುಗಳ ಮಾರಾಟ ಭರ್ಜರಿಯಾಗಿ ಸಾಗಿದೆ.
ರಾಜ್ಯದೆಲ್ಲೆಡೆ ಭಾರೀ ಹೆಸರುವಾಸಿಯಾಗಿರುವ ಅಂಕೋಲಾದ ಮಾವಿನ ಹಣ್ಣಿನ ವ್ಯಾಪಾರ ಕುಮಟಾದಲ್ಲಿ ಜೋರಾಗಿದ್ದು, ಕುಮಟಾದ ಪ್ರಮುಖ ಮಾರುಕಟ್ಟೆ ಪ್ರದೇಶದಲ್ಲಿ ಅಂಕೋಲಾದ ಮಹಿಳಾ ವ್ಯಾಪಾರಸ್ಥರು ಮಾವಿನ ಹಣ್ಣಿನ ವ್ಯಾಪಾರದಲ್ಲಿ ತೊಡಗಿರುವ ದೃಶ್ಯ ಸಾಮಾನ್ಯವಾಗಿದೆ. ಕುಮಟಾದ ಜನತೆ ಸೇರಿದಂತೆ ಪ್ರವಾಸಿಗರು ಸಹ ಮುಗಿಬಿದ್ದು ಮಾವುಗಳನ್ನು ಖರೀದಿಸುವ ದೃಶ್ಯ ಕಂಡುಬಂದಿದೆ. ಅಂಕೋಲಾ ತಾಲೂಕಿನ ಮಹಿಳಾ ವ್ಯಾಪಾರಸ್ಥರು ಪ್ರತಿ ವರ್ಷವೂ ಸಹ ಕುಮಟಾ ಪಟ್ಟಣದಲ್ಲಿ ಮಾವುಗಳ ವ್ಯಾಪಾರಕ್ಕೆ ಆಗಮಿಸುವಂತೆ ಈ ವರ್ಷವೂ ಕೂಡ ಪಟ್ಟಣದ ಗಿಬ್ ಸರ್ಕಲ್, ಹೊಸ ಬಸ್ ಸ್ಟ್ಯಾಂಡ್ ಮುಂತಾದ ಭಾಗದಲ್ಲಿ ವ್ಯಾಪಾರದಲ್ಲಿ ತೊಡಗಿದ್ದಾರೆ. ಈ ಬಾರಿ ಮಾವಿನ ಬೆಳೆ ಕೊಂಚ ಕಡಿಮೆಯಾಗಿದ್ದು, ಅದೇ ರೀತಿ ಬೆಲೆ ಗಗನಕ್ಕೇರಿದೆ ಎನ್ನಬಹುದಾಗಿದೆ. ಅಂಕೋಲಾದ ಕರಿ ಈಶಾಡು, ಮಲ್ಲಿಕಾ, ಆಪೋಸ್, ಪೈರಿ, ನೀಲಂ, ತೋತಾಪುರಿ ಮುಂತಾದವುಗಳ ಬೆಲೆ ದುಪ್ಪಟ್ಟಾಗಿದೆ. ರಾಜ್ಯಾದ್ಯಂತ ಭಾರೀ ಬೇಡಿಕೆ ಇರುವ ಅಂಕೋಲಾದ ಕರಿ ಈಶಾಡನ್ನ ಡಜನ್ಗೆ ಐದುನೂರು ರೂಪಾಯಿದಿಂದ ಒಂದು ಸಾವಿರದವರೆಗೂ ಮಾರಾಟ ಮಾಡಲಾಗುತ್ತದೆ. ಅದೇ ರೀತಿ ಮಲ್ಲಿಕಾ ಹಣ್ಣನ್ನ ಡಜನ್ಗೆ ಮುನ್ನೂರ ಐವತ್ತರಿಂದ ನಾಲ್ಕುನೂರು, ಆಪೋಸ್ ನಾಲ್ಕುನೂರು, ಪೈರಿ ಮುನ್ನೂರ ಐವತ್ತರಿಂದ ನಾಲ್ಕುನೂರರಂತೆ ಮಾರಾಟ ಮಾಡಲಾಗುತ್ತಿದೆ. ಬೆಲೆ ಎಷ್ಟೇ ದುಬಾರಿಯಾದರೂ ಸಹ ಹಣ್ಣುಗಳ ರಾಜ ಮಾವಿನ ಹಣ್ಣಿಗೆ ಬೇಡಿಕೆ ಭಾರಿ ಇದ್ದು, ಅದೇ ರೀತಿ ಕುಮಟಾದಲ್ಲಿಯೂ ಕೂಡ ಮಾವಿನ ಹಣ್ಣಿನ ವ್ಯಾಪಾರ ಜೋರಾಗಿದೆ. Vismaya news, Yogesh Madiwal, Kumta.